ನಮಸ್ಕಾರ, ನಾನು ಡಾಕ್ಟರ್ ವೆಂಕಟ್ರಮಣ ಹೆಗಡೆ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗ ಮನೆ, ಶಿರಸಿ. ಮಂಡಿ ನೋವು ತುಂಬಾ ಜನರನ್ನ ಕಾಡ್ತಾ ಇದೆ. ಮಂಡಿ ನೋವನ್ನ ಕಡಿಮೆ ಮಾಡ್ಲಿಕ್ಕೆ ಯಾವ ಮನೆ ಮದ್ದುಗಳು ಅತ್ಯಂತ ಸೂಕ್ತ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮ್ಗೆ ತಿಳಿಸ್ಕೊಡ್ಲಿಕ್ಕಿದ್ದೇವೆ. ಸೊ ಅದನ್ನ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಭಾವನಾ ಅವರು. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಮಂಡಿ ನೋವು, ಈ ಮಂಡಿ ನೋವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಯಾವ ರೀತಿ ಕ್ರಮಗಳನ್ನ ನಾವು ಕೈಗೊಳ್ಬೇಕು, ಮನೆಯಲ್ಲೇ ಮಾಡುವಂತ ಉಪಾಯಗಳು?
ಸೊ ಈಗ ಮಂಡಿ ನೋವು ಬರುವಾಗ ಮೇನ್ ಅದಕ್ಕೆ ಕಾಸ್ ಏನಂದ್ರೆ ಒಂದು ಕ್ಯಾಲ್ಸಿಯಂ ಡೆಫಿಷಿಯನ್ಸಿನೂ ಆಗಿರಬಹುದು ಅಥವಾ vitamin deficiency, vitamin D deficiency ಇರಬಹುದು. ಸಿಂಪಲ್ ಅಲ್ಲಿ ಇನ್ನೊಂದಂದ್ರೆ ಸವಕಳಿ ಆಗಿರುತ್ತೆ, ಆಸ್ಟಿಯೋ ಆರ್ಥ್ರೈಟಿಸ್. ಸೊ ಸಿಂಪ್ಟಮ್ಸ್ ಹೇಗಿರುತ್ತೆ ಅಂದ್ರೆ ಸ್ವಲ್ಪ ಸ್ಟೆಪ್ಸ್ ಹತ್ತುವಾಗ ಸ್ಟೆಪ್ಸ್ ಕ್ಲೈಂಬ್ ಮಾಡ್ಲಿಕ್ಕೆ ಆಗೋದಿಲ್ಲ, ಊತ ಇರುತ್ತೆ, ನೋವು ಜಾಸ್ತಿ ಇರುತ್ತೆ, ಅಂಡ್ ಅದೇ ರೀತಿ ಶಬ್ದ ಬರುತ್ತೆ ಮಂಡಿಯಿಂದ ಕಟ್ ಕಟ್ ಅಂತ. ಸೊ ಇದೆಲ್ಲ ಇದರ ಸಿಂಪ್ಟಮ್ಸ್. ಸೊ ಇದನ್ನು ಯಾವ ರೀತಿ ಮನೇಲೆ ಕಡಿಮೆ ಮಾಡ್ಬೇಕು ಅಂದ್ರೆ ಆಯಿಲ್, ಯಾವ ಆಯಿಲ್ ಹೆಲ್ಪ್ ಆಗುತ್ತೆ, ಇದೆಲ್ಲ ನಾನು ಹೇಳ್ತಿರುವ ಆಯಿಲ್ ಆಯುರ್ವೇದಿಕ್ ಶಾಪ್ ಅಲ್ಲಿ ಸಿಗುತ್ತೆ. ಸೊ ಮೊದ್ಲಿಗೆ ಮುರುವೆನ್ನ ಆಯಿಲ್, ಧನ್ವಂತರಂ ಆಯಿಲ್, ಅದೇ ರೀತಿ ಮಹಾನಾರಾಯಣ ತೈಲ. ಇದೇನ್ ಮಾಡುತ್ತೆ ಅಂದ್ರೆ ಆಯುರ್ವೇದದಲ್ಲಿ ವಾತ, ಪಿತ್ತ, ಕಫ. ವಾತ ದೋಷ ಜಾಸ್ತಿ ಆದ್ರೆ ಈ ಪೇನ್ ಜಾಸ್ತಿ ಇರುತ್ತೆ ಮಂಡಿಯಲ್ಲಿ. ಅದಕ್ಕೆ ಈ ವಾತ ದೋಷ ಕಡಿಮೆ ಮಾಡ್ಲಿಕ್ಕೆ ಅಂತ ಈ ಮೂರ್ ಆಯಿಲ್ ಹೆಲ್ಪ್ ಆಗುತ್ತೆ. ಅದೇ ರೀತಿ ಕೆಲವರಲ್ಲಿ ಉರಿ ಇರುತ್ತೆ, ಮಂಡಿ ತುಂಬಾ ಉರಿ ಆಗುತ್ತೆ. ಸೊ ಅಂತವರಿಗೆ ಕೂಲಿಂಗ್ ಇಫೆಕ್ಟ್ ಇರುವಂತಹ ಆಯಿಲ್ ಹೆಲ್ಪ್ ಆಗುತ್ತೆ. ಆ ಒಂದು ಇಫೆಕ್ಟ್ ಯಾವ್ದು ಆಯಿಲ್ ಅಂದ್ರೆ ಅದು ಪಿಂಡ ತೈಲ. ಪಿಂಡ ತೈಲ ಪಿತ್ತ ದೋಷ ಜೊತೆಗೆ ವಾತ ದೋಷವನ್ನು ಕಡಿಮೆ ಮಾಡುತ್ತೆ ಅಂತ. ಸೊ ಮನೆಯಲ್ಲೇ ಯಾವ ಆಯಿಲ್ ಯೂಸ್ ಮಾಡ್ಬೇಕು ಅಂದ್ರೆ ಸಾಸಿವೆ ಎಣ್ಣೆ ಜೊತೆಗೆ ಎಳ್ಳೆಣ್ಣೆ. ಎಳ್ಳೆಣ್ಣೆಗಳು ತಿನಗಳ ರಾಜ ಅಂತ ಕರಿತೇವೆ. ಸಾಸಿವೆ ಎಣ್ಣೆಯಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿನೂ ಇದೆ, ಅದೇ ರೀತಿ ನ್ಯಾಚುರಲ್ ಪೇನ್ ಕಿಲ್ಲರ್. ಸೊ ಈ ಎರಡು ಎಣ್ಣೆಯನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ಮಂಡಿಗೆ ಹಚ್ಕೊಂಡಾದ್ಮೇಲೆ ಒಂದು ಅರ್ಧ ತಾಸು ಅಥವಾ 1 ಗಂಟೆ ಆದ್ಮೇಲೆ ಬಿಸಿ ನೀರಲ್ಲಿ ಸ್ನಾನ ಮಾಡುವಂತದ್ದು. ಹಾಗೆ ಎರಡನೇದು, ಕೆಲವರಲ್ಲಿ ಸ್ಟಿಫ್ನೆಸ್ ಇರುತ್ತೆ, ಪೇನ್ ಇರುತ್ತೆ, ಊತನೂ ಇರುತ್ತೆ, ರೇಂಜ್ ಆಫ್ ಮೂವ್ಮೆಂಟ್ ಮಾಡ್ಲಿಕ್ಕೆ ಆಗಲ್ಲ ಅಂತವರು ಈ ಒಂದು ಉಪಾಯ ಹೆಲ್ಪ್ ಆಗುತ್ತೆ. ಇದಕ್ಕೆ ಮರಳು ಇದು ಹೆಲ್ಪ್ ಆಗುತ್ತೆ. ಈ ಮರಳನ್ನು ತವದ ಹಾಕಿ ಬಿಸಿ ಮಾಡ್ಕೊಂಡು ಕಾಟನ್ ಬಟ್ಟೆಗೆ ಹಾಕ್ಬೇಕು. ಸೊ ಪೋಟ್ಲಿ ತರ ಮಾಡಿ ಮಂಡಿಗೆ ಪ್ರೆಸ್ ಮಾಡ್ಕೊಂಡು ಬರ್ಬೋದು. ಇದರಿಂದ ಊಟದ ಜೊತೆಗೂ ಸ್ಟಿಫ್ನೆಸ್ ಇದ್ದದ್ದು ಕಡಿಮೆ ಆಗ್ತಾ ಬರುತ್ತೆ. ಮೂರನೆಯದು ಹುತ್ತದ ಮಣ್ಣು. ಸಾಸಿವೆಯ ಪೌಡರ್ ಜೊತೆಗೆ ಹುತ್ತದ ಮಣ್ಣು, ಇದನ್ನು ಮಿಕ್ಸ್ ಮಾಡ್ಕೊಂಡು ಮಂಡಿಗೆ ಲೇಪನ ಮಾಡೋದ್ರಿಂದ ಮಂಡಿ ನೋವು ಇದ್ದದ್ದು ಕಡಿಮೆ ಆಗ್ತಾ ಬರುತ್ತೆ. ನಾಲ್ಕನೆಯದು ಜಾನುಬಸ್ತಿ. ಈಗ ಒಂದು 10 ದಿನ ayurveda ಹಾಸ್ಪಿಟಲ್ ಅಥವಾ naturopathy ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆದ್ರೆ ಈ ಒಂದು ಚಿಕಿತ್ಸೆಯನ್ನು ಕೊಡ್ತಾರೆ, ಜಾನುಬಸ್ತಿ. ಈ ಜಾನುಬಸ್ತಿ ಟ್ರೀಟ್ಮೆಂಟ್ ಆದ್ಮೇಲೆ ಮಂಡಿ ಸ್ಟ್ರೆಂತ್ ಆಗುತ್ತೆ, ಊತ ಇದ್ದದ್ದು ಕಡಿಮೆ ಆಗುತ್ತೆ. ಸೊ ಇದು ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತ. ಲಾಸ್ಟಿಗೆ ಎಕ್ಸಸೈಸಸ್, ನೀ ಸ್ಟ್ರೆಂತ್ ಆಗುವಂತಹ ಒಂದು ಎಕ್ಸಸೈಸಸ್ ಅನ್ನು ಮಾಡ್ತಾ ಹೋಗ್ಬೇಕು. ಸೊ ಒಂದು ಬೆಡ್ಶೀಟ್ ಅನ್ನು ರೋಲ್ ಮಾಡ್ಕೊಂಡು ಮಂಡಿಯಲ್ಲಿ ಅಡಿಯಲ್ಲಿ ಇಟ್ಕೊಂಡು ಅದಾದ್ಮೇಲೆ ಮಂಡಿಯನ್ನು ಕಂಪ್ಲೀಟ್ ಆಗಿ ಪ್ರೆಸ್ ಮಾಡಿ ರಿಲೀಸ್ ಮಾಡುವಂತದ್ದು, ಪ್ರೆಸ್ ಅಂಡ್ ರಿಲೀಸ್. ಇದನ್ನು ಡೈಲಿ 3 ಟೈಮ್ಸ್ ಮಾಡ್ಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದು 50 ಟೈಮ್ಸ್ ಮಾಡೋದ್ರಿಂದ ಮಂಡಿ ಸ್ಟ್ರೆಂತ್ ಆಗ್ತಾ ಹೋಗುತ್ತೆ.
ಒಂದೊಂದು ಸಲ ನೀವು 10ರಿಂದ 15 ಬಾರಿ ಅಂತೆ ದಿನಕ್ಕೆ 3 ಸಲ ಈ ವ್ಯಾಯಾಮವನ್ನ, ಒಂದು ಬಟ್ಟೆಯನ್ನು, ಒಂದು ಬೆಡ್ಶೀಟ್ ಅನ್ನ ರೌಂಡ್ ಆಗಿ ಸುತ್ತಿ ಮಂಡಿಯ ಕೆಳಗಡೆ ಇಟ್ಕೊಂಡು ಮಂಡಿಯಲ್ಲಿ ಒತ್ತೋದು, ರಿಲೀಸ್ ಮಾಡೋದು, ಒತ್ತೋದು, ರಿಲೀಸ್ ಮಾಡೋದು, ಹೀಗೆ 15 ಸಲ ಮಾಡ್ಬೇಕು. ಬೆಳಗ್ಗೆ 15 ಸಲ ಮಾಡಿದ್ರಿ, ಮಧ್ಯಾಹ್ನ 15 ಸಲ ಮಾಡಿದ್ರಿ, ಸಾಯಂಕಾಲ 15 ಸಲ ಮಾಡಿದ್ರಿ. ಹೀಗೆ ಮಾಡೋದ್ರಿಂದಾಗಿ ಅತ್ಯಂತ ಉತ್ತಮವಾದಂಥ ಫಲಿತಾಂಶ ಬರ್ಲಿಕ್ಕೆ ಸಾಧ್ಯ, ಮಂಡಿ ನೋವು ಕಡಿಮೆ ಆಗ್ಲಿಕ್ಕೆ ಸಾಧ್ಯ, ಮಂಡಿಗೆ ಸ್ಟ್ರೆಂತ್ ಬರ್ಲಿಕ್ಕೆ ಸಾಧ್ಯ, ಕ್ವಾಡ್ರಿಸೆಪ್ಸ್ ಮಸಲ್ಸು ಶಕ್ತಿ ಹೊಂದಲಿಕ್ಕೆ ಸಾಧ್ಯ.
ಶಕ್ತಿ.
ಹಾಗೆಯೇ ಇನ್ನೊಂದು ಸರಳವಾದ ಉಪಾಯ ಅಂದರೆ ಹಾಟ್ ಆ್ಯಂಡ್ ಕೋಲ್ಡ್. ನೀವು 3 ನಿಮಿಷ ಬಿಸಿನೀರಿನ ಬ್ಯಾಗನ್ನು ಇಡೋದು, 1 ನಿಮಿಷ ಐಸ್ ಬ್ಯಾಗನ್ನು ಇಡೋದು, 3 ನಿಮಿಷ ಬಿಸಿನೀರಿನ ಬ್ಯಾಗನ್ನು ಇಡೋದು, 1 ನಿಮಿಷ ಐಸ್ ಬ್ಯಾಗನ್ನು ಇಡೋದು, ಈ ಥರ ಸುಮಾರು 4-5 ಸಲ ಮಾಡೋದು. ಹೀಗೆ ಮಾಡೋದ್ರಿಂದಾಗಿ ಮಂಡಿಯ ನೋವು ಕಡಿಮೆ ಆಗಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ಮಂಡಿಯ ನೋವನ್ನು ಕಡಿಮೆ ಮಾಡುವಂತಹ ಅನೇಕ ಉಪಾಯಗಳು ತಿಳ್ಕೊಂಡ್ವಿ. ನೀವು ಖಂಡಿತವಾಗಿ ನಿಸರ್ಗ ಮನೆ ವೇದ ಆರೋಗ್ಯ ಕೇಂದ್ರ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗ ಮನೆ, ನಮ್ಮ ವೆಬ್ಸೈಟನ್ನು ನೀವು ನಿಸರ್ಗ ಮನೆ ಶಿರಸಿ ಅಂತ ಹೇಳಿದ್ರೆ ನೋಡ್ಬೋದು. ಇಲ್ಲಿಗೆ ಬಂದರೆ ನಾವು ತೂಕವನ್ನು ಕಡಿಮೆ ಮಾಡೋದ್ರ ಜೊತೆಯಲ್ಲಿ ಮಂಡಿಗೆ ಸ್ಟ್ರೆಂತ್ ಕೊಡೋದ್ರ ಜೊತೆಯಲ್ಲಿ ಫಿಸಿಯೋಥೆರಪಿ, ಅಕ್ಯುಪಂಕ್ಚರ್, ಮ್ಯಾಗ್ನೆಟೋಥೆರಪಿ, naturopathy, ayurveda ಈ ಎಲ್ಲ ಚಿಕಿತ್ಸೆಗಳ ಮೂಲಕ ಮಂಡಿ ನೋವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡಿಕೊಡ್ತೇವೆ. ನೀವು ಖಂಡಿತ ಇಲ್ಲಿಗೆ ಬರ್ಬೋದು. ಕೆಳಗಡೆ ಬರ್ತಾ ಇರುವಂಥ ನಂಬರ್ಗೆ ತಾವು ಕರೆ ಮಾಡಿ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಮೂಲಕ ನಿಮ್ಮ ಮನೆಗೆ ನಾವು ಔಷಧಿಯನ್ನು ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ವೈದ್ಯರೊಂದಿಗೆ ಮಾತಾಡಲಿಕ್ಕೆ ನಿಮಗೆ ಅವಕಾಶ ಸಿಗುತ್ತೆ, ಕನ್ಸಲ್ಟೇಷನ್ ಉಚಿತವಾಗಿರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಮೇಡಮ್ಗೂ ಧನ್ಯವಾದಗಳು, ತಮ್ಮ ವಂದನೆಗಳು.
Thank you.